ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ತಡರಾತ್ರಿಯಲ್ಲಿ ಒಂದು ಬ್ಲಾಗ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಏನೋ ಒಂದು ದೃಷ್ಟಾಂತದಲ್ಲಿ ಏನೋ ತಿನ್ನಬೇಕು ಅನ್ನಿಸ್ತು ಅಂತಂದರೆ ಹತ್ತಿರದಲ್ಲೇ ಒಂದು ಚೆನ್ನಾಗಿರೋ ಹೋಟೆಲ್ ಇದೆ ಚೆನ್ನಾಗಿರೋ ಹೋಟೆಲ್ ಇದೆ. ಸೊ ಹೋಟೆಲ್ಗೆ ಪ್ರಯಾಣ ಮಾಡ್ತಾಯಿದ್ದೀನಿ ಈಗ. ಸ್ವಲ್ಪ ಹೊತ್ತರಲ್ಲೇ ಹೋಟೆಲ್ಗೆ ತಲುಪ್ತೀನಿ. ಗೋಬಿ ತಿನ್ನೋಣ ಅನ್ನೋ ಆಸೆ ಆಗಿ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಸ್ನೇಹಿತರೆ, ಗೇಟ್ ಲಾಕ್ ಮಾಡ್ಕೊಂಡು ಹೋಗ್ಬೇಕು. ಈಗ ಹೊರಡುವಂಥ ಸಮಯ, ಹೋಗೋಣ. ಹೋಟೆಲ್ಗೆ ಪ್ರಯಾಣ ಬೆಳೆಸಿ ತೋರಿಸ್ತೇನೆ ನಿಮಗೆ. ಎಷ್ಟು ಚೆನ್ನಾಗಿ ಬೀದಿ ದೀಪ ಇದೆ ನೋಡಿ. ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರದಲ್ಲೇ ಇದೆ ಹೋಟೆಲ್.
ಹೋಗ್ತಾ ಇದ್ದೀವಿ. ಸ್ವಲ್ಪ ಇಲ್ಲಿಂದ ಹೋಗಬೇಕಾದ್ರೆ ಬೆಳಕಿದೆ, ಮುಂದೆ ಹೋಗ್ಬೇಕಾದ್ರೆ ಕತ್ತಲೆ ಇದೆ. ಈಗ ಕತ್ತಲೆ ಸ್ಟಾರ್ಟ್ ಆಗುತ್ತೆ, ಯಾವುದೇ ಬೆಳಕು ಇಲ್ಲ. ಹಿಂದ್ಗಡೆ ಬೆಳಕು ತೋರಿಸುತ್ತೆ. ಇದು ನೈಟ್ ಬ್ಲಾಗ್, ನೈಟ್ ಬ್ಲಾಗ್. ನಾನು ಈ ಥರದ್ದು ವಿಡಿಯೋ ಮಾಡಿ ಯಾವತ್ತೂ ಹಾಕಿಲ್ಲ. ನಾನು ಕೆಲವೊಂದಷ್ಟು ವಿಡಿಯೋಗಳನ್ನು ನೋಡಿದ್ದೀನಿ. ಎಲ್ಲಿ ಅಂತಂದರೆ ಯೂಟ್ಯೂಬ್ಗಳಲ್ಲಿ ಈ ಥರದ್ದು ಬ್ಲಾಗ್ಗಳನ್ನು ಮಾಡಿ ಹಾಕೋದನ್ನು ನೋಡಿದೆ ನಾನು. ಆ ನೋಡಿದೆ ಅಂತ ನಾನು ಮಾಡಬೇಕಾದಂಥ ಅಗತ್ಯ ನನಗಿರಲಿಲ್ಲ. ಆದರೆ ಏನೋ ಫಸ್ಟ್ ಟೈಮ್ ಈ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮನೆಯಿಂದ ಈ ಹೋಗ್ತಕ್ಕಂಥ ದಾರಿಗೆ ಈ ಬ್ಲಾಗ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬ್ಲಾಗು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. Vaibhav restaurant, Vaibhav garden, Vaibhav garden, Vaibhav Vaibhav hotel, Vaibhav group of hotel. ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಗೋಬಿ ಮಂಚೂರಿ ಈಗ ನನ್ನ ಒಬ್ಬರು ಸ್ನೇಹಿತರಿದ್ದಾರೆ ಅಲ್ಲಿ, ಅವರಿಗೆ ಆರ್ಡ್ರ್ ಮಾಡಿದ್ದೀನಿ. ಗೋಬಿ ಮಂಚೂರಿ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಆರ್ಡ್ರ್ ಮಾಡಿದೆ. ಲೈಟೇ ಇಲ್ಲ ಹೋಟೆಲ್, ಲೈಟೇ ಇಲ್ಲ, ಯಾಕೋ ಗೊತ್ತಿಲ್ಲ. ಹೊರಗಡೆ ಲೈಟ್ ಹಾಕಿಲ್ಲ. ಹೊರಗಡೆ ಲೈಟ್ ಇರಲಿಲ್ಲ. ಇದು ನೋಡಿ, Vaibhav group of hotel, Vaibhav group of hotel ಕಾಣಿಸ್ತಾ ಇದೆಯಲ್ಲ.
ಮಾಡ್ತಾ ಇದ್ದೀನಿ. ಇದು ಎಂಟ್ರೆನ್ಸು ಎಂಟ್ರೆನ್ಸು ಇದು ಏಕದಂತ. ಕ್ಲೋಸ್ ಮಾಡ್ತವ್ರೆ. ಒಂದು ನಿಮಿಷ ಅಣ್ಣ, ಕ್ಲೋಸ್ ರೀ
ಹ್ಞೂ
ಅಣ್ಣ, ಕ್ಲೋಸ್
ಇಲ್ಲ, ಮಾಡ್ಲಾಕತ್ತೀನಿ.
ಹೇಳಿರಿ.
ಹ್ಞೂ, ಹೇಳಿ ಹೇಳಿ.
ನಮಸ್ಕಾರ ರೀ ಕೊಡ್ರಿ.
ನಮಸ್ಕಾರ ರೀ ಸರ್, ಬರ್ರಿ. ಏನು ಭಾಳ ಕನ್ಸು?
ತಿನ್ಬೇಕು ಅನಿಸ್ತ್ರಿ, ಎರಡು ಮೂರು ದಿನದಿಂದ ಅನಿಸ್ತಾ ಇತ್ತು ನನಗೆ. ಸ್ವಲ್ಪ ಹುಷಾರಿರ್ಲಿಲ್ಲ ರೀ.
ಹಾಂ ಹಾಂ ರೀ, ನೂರ ಐವತ್ತು.
ಎಷ್ಟು ಇದು? ನೂರ ಐವತ್ತು ರೀ.
ಹ್ಞೂ ರೀ.
ನಾ ಕ್ಲೋಸ್ ಮಾಡಿರಿ ನಾನು ಅಂದ್ಕೊಂಡೆ ನಾನು.
ಇಲ್ಲ ರೀ, ಹನ್ನೊಂದುವರೆ ಆತು.
ಇಲ್ಲಿ ಹಿಂದ್ಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ, ದೊಡ್ಡ ಪ್ರಮಾಣದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದೇನು
ಹ್ಞೂ, ಆಗ್ಯದ ರೀ.
ಆಗ್ಯದ ರೀ?
ತೊಗೊಂಡಿಲ್ಲ ರೀ ಇನ್ನೂ, ಒಯ್ದ್ರದ ತಿಂತೀನಿ.
Thank you. ಬಲ್ರಿ
ಹಾಂ ರೀ ಸರ್.
ಸಿದ್ದಣ್ಣ, thank you.
Okay sir, welcome. ಯಾರು ಸೀರಿಯಸ್ ಅಲ್ಲ, ಸೀರಿಯಸ್ ಯಾಕೆ ಮಾಡೋಣ.
Okay, vlog ಅಂತೂ ಆಯಿತು.
ಓಕೆ, thank you ಸ್ನೇಹಿತರೆ. ಈಗ ಮರಳಿ ಮನೆ ಕಡೆ ಪ್ರಯಾಣ ಹೊರಡುವ. Thank you, ಶುಭರಾತ್ರಿ ಎಲ್ರಿಗೂ, ಧನ್ಯವಾದಗಳು. ಶುಭರಾತ್ರಿಯೊಂದಿಗೆ ಎಲ್ಲರಿಗೂ ಧನ್ಯವಾದಗಳು.